ನಗರಬಸ್ತಿಕೇರಿ ಗೇರುಸೊಪ್ಪ ಚೆನ್ನಭೈರಾದೇವಿ ರಾಣಿ ಆಳಿದ ಊರಿನ ಪಟ್ಟದ ಆಂಜನೇಯ.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಗೇರುಸೊಪ್ಪದ ನಗರಬಸ್ತಿಕೇರಿಯಲ್ಲಿರುವ ಶ್ರೀ ಆಂಜನೇಯ ದೇವರ ಮೂಲ ದೇವಸ್ಥಾನ ಅಲ್ಲಿ ಹೋಗ್ತಾ ಇದ್ದೇನೆ. ಗೇರುಸೊಪ್ಪ ಸೀಮೆಯ ಭಕ್ತರು, ಅಲ್ಲಿಯ ಊರ ನಾಗರಿಕರು ಎಲ್ಲರೂ ಸೇರಿ ಶ್ರೀ ಆಂಜನೇಯ ದೇವರಿಗೆ ಚಿನ್ನದ ಮುಖವಾಡ, ಬೆಳ್ಳಿಯ ಕವಚ, ಬೆಳ್ಳಿಯ ಪ್ರಭಾವಳಿ ಇವುಗಳನ್ನೆಲ್ಲ ಮಾಡಿಸಿದ್ದಾರೆ. ಇವತ್ತು ಶ್ರೀ ಆಂಜನೇಯ ದೇವರಿಗೆ ಆಭರಣ ಸಮರ್ಪಣಾ ಕಾರ್ಯಕ್ರಮ ಇತ್ತು. ಹಾಗಾಗಿ ಅದನ್ನು ನೋಡೋಕ್ಕೆ ನಾವು ಹೋಗ್ತಾ ಇದ್ದೇವೆ. ಬನ್ನಿ, ನೀವು ಕೂಡ ನಮ್ಮೊಂದಿಗೆ ಹೋಗೋಣ.
ಇಲ್ಲಿಯ ಪ್ರಧಾನ ಅರ್ಚಕರಾದ ಶ್ರೀ ಸುರಾಲು ಚಂದ್ರಶೇಖರ್ ಭಟ್ ಇವರು ಇಲ್ಲಿಯ ಸ್ಥಳದ ಮಹಿಮೆಯ ಬಗ್ಗೆ ನಮಗೆ ತುಂಬ ಚೆನ್ನಾಗಿ ವಿವರಣೆ ಕೊಟ್ಟರು. ನೀವು ಕೂಡ ಅವರ ಮಾತನ್ನು ಕೇಳಿ.
ಇದು ಗೇರುಸೊಪ್ಪ ಸೀಮಾ ಮುಖ್ಯ ಪ್ರಾಣ ದೇವಸ್ಥಾನ, ನಗರ ಬಸ್ತಿಕೇರಿ ಮಾಡ್ತಾ ಇದ್ರಲ್ಲ, ನಗರ ಬಸ್ತಿಕೇರಿ ಗೇರುಸೊಪ್ಪ ಚೆನ್ನಭೈರಾದೇವಿ ರಾಣಿ ಆಳಿದ ಊರಿನ ಪಟ್ಟದ ಆಂಜನೇಯ.
ಹೌದೌದು. ಹ್ಮ್
ಈ ಆಂಜನೇಯನಿಗೆ ನಮ್ಮ ಆಡಳಿತ ಕಮಿಟಿಯವರು ಮತ್ತು ಕೆಲವು ಭಕ್ತರು, ಇಲ್ಲಿ ಬೇಕಾದಷ್ಟು ಭಕ್ತರು ದೇವರ ಸೇವೆಗೆ.
ಹ್ಮ್
ಹಿಂದಿನ ಕಾಲ ಚಿನ್ನದ ಕಾಲ ಆಗಿತ್ತು, ಈಗ ತುಟ್ಟಿ ಕಾಲ.
ಓಹೋ.
ಚಿನ್ನದ ನಾಣ್ಯವನ್ನು ದೇವರಿಗೆ ಕೊಡ್ತಿದ್ರು.
ಹ್ಮ್
ಮಗು ಆದರೆ ಪವನ್ ಕೊಡ್ತೆ ಅಂತಿದ್ರು, ಕಾಲು ಕೆ ಜಿ ಕೊಡ್ತೆ ಅಂತ ಹೇಳ್ತಿದ್ರು.
ಹ್ಮ್
ಈಗ ಕೆ ಜಿ ಅಲ್ಲ, ಗ್ರಾಮ್ ಕೊಡಲಿಕ್ಕೂ ಕಷ್ಟ.
ಹಾಂ, ಹೌದು
ಅದನ್ನೆಲ್ಲ ಒಟ್ಟಾಕೊಂಡು ಏನೋ ಕಮಿಟಿಯವರಿಗೆ ಪ್ರೇರಣೆ, ತಂತ್ರಿಗಳು, ಅರ್ಚಕರೆಲ್ಲ ಸೇರಿ ಭಕ್ತರಿಗೆ ಮುಖ್ಯ ಪ್ರಾಣನ ಹೇಗೆ ತೋರಿಸೋದು?
ಹೌದು.
ನಾವು ಹೇಳ್ತೇವೆ ಹನುಮಂತ ಅಂತ ಹೇಳ್ತೇವೆ. ಹನುಮಂತ ಚಂದವ, ಸುಂದರ ಮೂರ್ತಿ. ಅವನಿಗೆ ಬೆಳ್ಳಿ ಪ್ರಭಾವಳಿ ಮಾಡಿದ್ವಿ, ಬೆಳ್ಳಿ ಕವಚ ಮಾಡಿಸಿದರು.
ಹ್ಮ್ ಹ್ಮ್
ಆಗ ನಮ್ಮ ಅಧ್ಯಕ್ಷರಿಗೆ ಮನಸ್ಸಿಗೆ ಬಂತು, ಒಂದು ಚಿನ್ನದ ಮುಖ ಮಾಡುವ ಅಭಯಹಸ್ತ ಆಂಜನೇಯ. ಅಭಯಹಸ್ತ ಅಂತ ಹೇಳಿದರೆ ನೀವು ಬಂದರೂ ಹಸ್ತನೇ, ನೀವು ಬಂದು ಇದು ರಾಜಕೀಯದ ಹಸ್ತ ಅಲ್ಲ, ಎಲ್ಲರಿಗೂ ಆಶೀರ್ವಾದ ಕೊಡುವಂಥ ಹಸ್ತ.
ಹೌದು ಹೌದು.
ಹಾಗಾಗಿ ಮತ್ತೆ ಈ ಆಂಜನೇಯ ಬೇರೆ ಎಲ್ಲಿ ತಮಿಳುನಾಡಲ್ಲೆಲ್ಲ ಇದೆ ಅಂತ ಜಟಾಧಾರಿ ಆಂಜನೇಯ, ಜಟೆ ಇದೆ, ಬಾಲದಲ್ಲಿ ನಾಗರಾವಿನ ಹೆಡೆ, ಇಷ್ಟೆಲ್ಲ ವಿಶೇಷ.
ಓಹೋ, ಹೌದಾ?
ಸಂಜೀವಿನಿ ಹಿಡ್ಕೊಂಡು ನಾವು ಎಲ್ಲರೂ ಹಿಡ್ಕೊಂಡಿರ್ತೀವಿ.
ಹೌದು.
ಮತ್ತು ಗೇರುಸೊಪ್ಪ ಸೀಮಾ ಮುಖ್ಯ. ನಾನು ಇಲ್ಲಿ ಬಂದು ಇಪ್ಪತ್ನಾಲ್ಕು ದಿನ ಆಯಿತು ಅಷ್ಟೇ, ಇಪ್ಪತ್ನಾಲ್ಕನೇ ದಿನ ಇದು.
ವರ್ಷ.
ಹಾಂ, ಅದೇ ಇಪ್ಪತ್ನಾಲ್ಕನೇ ದಿನ. ಅವನ ಬಗ್ಗೆ ಹೇಳ್ಬೇಕಾದ್ರೆ ಒಂದು ಗಂಟೆ ಎಲ್ಲ ಸಾಲದಿಲ್ಲ, ಒಂದು ತಾಸಲ್ಲ.
ಹಾಂ
ಸುಂದರಕಾಂಡ ಪಾರಾಯಣನೇ ಹಿಂದೆ ರಾವಣ ಕಾಲದಾಗಿತ್ತಲ್ಲ, ಈಗ ಅದು ಹಿಂಗಂದ್ರೆ ಹಿಂಗೆ, ಈಗ ಬರಲಿ ದರ್ಶನ ಅಂದ್ರೆ ಬರ, ಬೇಡ ಅಂದ್ರೆ ಬೇಡ.
ಹಾಂ ಹಾಂ ಹೌದು.
ಹಾಗಾಗಿ ಏನು ಇದು. ಮತ್ತೊಂದು, ನೀವು ನಾವೆಲ್ಲ ನೋಡ್ತಾ ಇದ್ದೀವಿ ಅಂದರೆ ಇದರಲ್ಲಿ ಹಿಂದೆ ಈ ಹನುಮಂತನನ್ನು ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಬಳಿತಿದ್ರು.
ಓಹೋ.
ರಾಮ ಕ್ಷತ್ರಿಯ ಕುಟುಂಬದವರು ಇದನ್ನು ಇಲ್ಲಿ ಮಾರಿಗುಡಿ ಅಂತ ಉಂಟು, ಅಲ್ಲಿಂದ ತಂದು ಇಲ್ಲಿಟ್ಟರು.
ಹಾಂ. ಓಹೋ ಹೋ.
ಸಪರಿವಾರ ಅಲ್ಲೇ ಉಂಟು.
ಹೌದಾ? ಹಾಂ.
ಹಾಗಾಗಿ ಇಲ್ಲಿ ಏನೇ ಒಂದು ಕಾರ್ಯಕ್ರಮ ಆದರೆ ಫಸ್ಟಿಗೆ ಅವರಿಗೊಂದು ಹೇಳಿಕೆ ಮತ್ತು ಕಾಯಿ ಕಡಿ ಕೊಡಬೇಕು.
ಹಾಂ ಹಾಂ ಹ್ಞೂ.
ನಮಗೆ ನಮ್ಮ ಹಿರಿಯರು, ನಾವು ಸೂರಾಲು ಮಹಾಲಿಂಗೇಶ್ವರ ದೇವಸ್ಥಾನ ತಂತ್ರಿಗಳು, ನನ್ನ ಅಪ್ಪ ಆ ದೇವಸ್ಥಾನ ತಂತ್ರಿಗಳು.
ಹೌದು. ಹ್ಞೂ.
ಅದು ವೀರೇಂದ್ರ ಹೆಗ್ಡೆ ಅವರ ಅಜ್ಜನ ಮನೆ.
ಓಹೋ.
ಈ ಜ್ವಾಲಾಮಾಲಿನಿ ಅವರಿಗೆ ಇಡೀ ಜೈನ ಸಮುದಾಯಕ್ಕೆ ಪೀಠ.
ಹೌದು.
ಹಾಗಾಗಿ ಇದೆಲ್ಲ ಭಾಗ್ಯ. ಈ ನಗರ ಬಸ್ತಿ ಕೆಟ್ಟ ಅದೊಂದು ಸೇತುವೆ, ಇವರೆಲ್ಲ ಸೇರ್ಕೊಂಡು ಸೇತುವೆ ಮಾಡಿದ್ರು. ಒಂದು ಸಾವಿರ ಸಲ ಹೇಳಿದ್ರು, ಇವರಿದ್ರು ಅಲ್ಲಿ ಬಂದವರಿಗೆಲ್ಲ ಕೈ ಮುಗಿದು ಸೇತುವೆ ಮಾಡಿ, ಸೇತುವೆ ಮಾಡಿ ಅಂತೇಳಿ.
ಹೌದು ಹೌದು ಹೌದು.
ಸೇತುವೆ ನಾನು ಹೋಗೋದು ನಾನು ಇಷ್ಟೇ, ಆದರೆ ಹೋಗೋರು ಭಾಳ ಜನ ಇದ್ದಾರೆ.
ಹೌದು.
ಇದು ಭಾಗ್ಯ, ಈ ಊರಿನ ಭಾಗ್ಯ, ನಮ್ಮ ಭಾಗ್ಯ. ನಾನು ಇಲ್ಲಿ ಬಂದಿರೋದು ನಮ್ಮ ಪೂರ್ವ ಜನ್ಮದ ಪುಣ್ಯ. ಅರ್ಥ ಆಯ್ತು ನಿಮಗೆ?
ಹೌದು.
ಇದನ್ನು ನೋಡಬೇಕನ್ನೋ ಆಸೆ ಭಾಳ ದಿನ ಇತ್ತು.
ಹ್ಞೂ.
ಇವತ್ತು ನೋಡುವಂಥ ಭಾಗ್ಯ ಜನರೆಲ್ಲ ಕೊಟ್ಟಿದ್ದಾರೆ.
ಸಿಕ್ತು, ಹಾಂ.
ಎಷ್ಟು ದಿನ ನೋಡ್ತಾ ಇದ್ದೆಲ್ಲ don't care, ಇರೋಷ್ಟು ದಿನ ಇರ್ತೀವಿ.
ನಮಗೂ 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 ಸಿಕ್ತು ನಿಮ್ಮಿಂದ ನೋಡೋ ಭಾಗ್ಯ.
ಹಾಂ, ಅಲ್ಲ, ನಾನೀಗ ಮಡಿವಾಳ ಮಾಸ್ಟರ್ನ ಗೋ ಇವನನ್ನೆಲ್ಲ ಕರ್ಕೊಂಡು ಹೋಗಿದ್ರೆ ಲಕ್ಷಾಂತರ ಜನ ಕರೀತಿದ್ದೆ.
ಹಾಂ.
ಬೇಡ ಸುಮ್ಮನೆ ನೋಡು.
ಧನ್ಯವಾದಗಳು. ಹಾಂ ಹಾಂ.
ನಮಸ್ಕಾರ. ಏನೋ ಹೆಚ್ಚು ಕಮ್ಮಿ ಬನ್ನಿ. ನಮಸ್ಕಾರ.
ನಮಸ್ಕಾರ.
ನೀವು.
अथो इयं वै पूर्णाहुतिः अस्यामेव प्रतितिष्ठति। पूर्णाहुतिमुहूर्तः सुमुहूर्तमस्ति भवन्तो ब्रुवन्तो पूर्णाहुतिमुहूर्तः सुमुहूर्तो अस्तु। तदाग्रे भूतस्य जातः प्रतिरेकमासीत् सदाहारपृथिवीन्द्यामुते मां कस्मै देवाय हविषा विधेम। ॐ मानो महान्तमुतमानो वर्धकं मान उक्षन्तमुतमान उक्षितम् मानो वजेः पितरं मोतमातरं प्रियामानस्तनुवो रुद्ररीषः मानस्तोकेतनये मान आयुषि।
ಪಾಪನಾಶಾಯ ಶುದ್ಧಾಯ ಶುಭಗಾಯ ಮಹಾತ್ಮನೇ ಮಹಾದೇವ. ಸೀಮಾ ಮುಖ್ಯ ಪ್ರಾಣಸ್ವಾಮಿ ಗೇರಸೊಪ್ಪ ಸೀಮೆಯ ಸಮಸ್ತ ಭಕ್ತಜನರು, ಎಲ್ಲ ಗ್ರಾಮದ ಕುಳಾವಿಗಳು ಮತ್ತು ಮುಂದೆ ನಿಂತು ಸೇವೆ ಮಾಡುವಂತಹ ಇಲ್ಲಿಯ ಮುಂದಾಳುಗಳು, ಆಡಳಿತ ವರ್ಗದವರು, ಅದೇ ರೀತಿಯಾಗಿ ದಿನನಿತ್ಯ ನಿನ್ನ ಸೇವೆಯನ್ನು ಮಾಡುವಂತಹ ಅರ್ಚಕರು ಮತ್ತು ಎಲ್ಲ ವೈದಿಕರು ಸೇರಿ ನಿನ್ನ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ.
ಏನೋ ನಿನ್ನ ಅನುಗ್ರಹ ತೇನ ವಿನಃ ತೃಣಮಪಿ ನ ಚಲತಿ, ನಿನ್ನ ಸಂಕಲ್ಪದ ವಿನಃ ಒಂದು ಹುಲ್ಲು ಕಡ್ಡಿಯೂ ಸಹ ಅಲುಗಾಡಲಾರದು ಎನ್ನುವಂತಹ ದೃಢವಾದ ವಿಶ್ವಾಸ, ಅಚಲ ನಂಬಿಕೆಯನ್ನ ನಿನ್ನ ಮೇಲೆ ನಾವು ಇಟ್ಟಿದ್ದೇವೆ. ನಿನ್ನ ಆ ವಿಶೇಷವಾಗಿರ್ತಕ್ಕಂತಹ ಅನುಗ್ರಹವೋ ಎನ್ನುವಂತೆ ನಮ್ಮ ಈ ಒಂದು ಕ್ಷೇತ್ರಕ್ಕೆ ನೀನು ವಿಶೇಷವಾದ ಕಲೆಯನ್ನ, ವಿಶೇಷವಾದಂತಹ ಸಾನ್ನಿಧ್ಯವನ್ನ ಹೊಂದಿಕೊಳ್ತಾ ಬಂದಿರುವಂತಹದ್ದು ಇಡೀ ಸೀಮೆಯ ಸಮಸ್ತ ಭಕ್ತಜನರ ಗಮನಕ್ಕೆ ಅದು ಬಂದಿದೆ. ಎಲ್ಲ ಭಕ್ತರು ನತಮಸ್ತಕರಾಗಿ ನಿನ್ನ ಪಾದತಲದಲ್ಲಿ ನಿನ್ನ ಆಶೀರ್ವಾದವನ್ನ ಬೇಡ್ತಾ ಇದ್ದಾರೆ. ನಮ್ಮ ಈ ಒಂದು ಕ್ಷೇತ್ರಕ್ಕೆ, ನಿನ್ನ ಕ್ಷೇತ್ರಕ್ಕೆ ನಾವು ಬರಲಿಕ್ಕೆ ವಿಶೇಷವಾಗಿರ್ತಕ್ಕಂತಹ ಸೇತುವೆಯ ನಿರ್ಮಾಣವಾಯಿತು. ಅದೇ ರೀತಿಯಾಗಿ ಸುತ್ತಲಿನ ಪೌಳಿ ಮತ್ತು ಅದರ ಮೇಲ್ಗಡೆಯ ಕಟ್ಟಡಗಳು, ಅದರ ನಿರ್ಮಾಣವೂ ಸಹ ಪರಿಪೂರ್ಣವಾಗ್ತಾ ಬಂತು. ಇಂತಹ ಒಂದು ಸಂದರ್ಭದಲ್ಲಿ ನಿನಗೆ ವಿಶೇಷವಾದಂತಹ ಬಂಗಾರದ ಮುಖ, ಆ ಮುಖ ಆಭರಣ, ಹಸ್ತದ ಬಂಗಾರದ ಹಸ್ತ ಮತ್ತು ವಿಶೇಷವಾದಂತಹ ಬೆಳ್ಳಿಯ ಸಂಪೂರ್ಣವಾದಂತಹ ಒಂದು ನಿನಗೆ ಕವಚ ಮತ್ತು ಬೆಳ್ಳಿಯ ದ್ವಾರಗಳು, ತೋರಣಗಳು, ಅದೇ ರೀತಿಯಾಗಿ ರಜತಮಯವಾಗಿರ್ತಕ್ಕಂತಹ ಪ್ರಭಾವಳಿ, ಹೀಗೆ ಅನೇಕ ವಿಧವಾಗಿರ್ತಕ್ಕಂತಹ ಸೇವೆಗಳನ್ನು ನೀನು ಮಾಡಿಸಿಕೊಂಡಿದ್ದೀಯೆ. ಇವೆಲ್ಲ ನಿನ್ನ ಆ ವಿಶೇಷವಾದಂತಹ ಶಕ್ತಿ, ನಿನ್ನ ವಿಶ್ವರೂಪದ ದರ್ಶನ ಎನ್ನುವಂತಹದ್ದು ಒಂದು ಸಣ್ಣ ಪ್ರಮಾಣದಲ್ಲಿ ನಮಗೆ ಅದರ ಅನುಭವವಾಗ್ತಾ ಇದೆ. ಪರಮಾತ್ಮ ಸರ್ವಜ್ಞನು ಸರ್ವಶಕ್ತನೂ ಆದಂತಹ ಶ್ರೀ ಮಹಾರುದ್ರ ಸ್ವರೂಪರಾದಂತಹ ನಿನ್ನ ಅನುಗ್ರಹ ಇಡೀ ನಮ್ಮ ಕ್ಷೇತ್ರಕ್ಕೆ, ಸೀಮೆಗೆ, ಭಕ್ತರಿಗೆ, ಗ್ರಾಮಕ್ಕೆ, ಸಕಲ ಗ್ರಾಮಕ್ಕೆ ಒದಗಿ ಬರಬೇಕು. ಇನ್ನೂ ಹೆಚ್ಚಿನ ವೈಭವವನ್ನು ನೀನು ತಂದುಕೊಳ್ಳಬೇಕು ಮತ್ತು ಹೆಚ್ಚಿನ ಈ ಕ್ಷೇತ್ರಕ್ಕೆ ಮಹತ್ವ ಒದಗಿ ಬರಬೇಕು. ನಿನ್ನ ಪೂರ್ಣವಾದಂತಹ ಅನುಗ್ರಹ ಉಂಟಾಗಬೇಕು. ನಾವು ಸಮರ್ಪಣೆ ಮಾಡಿರತಕ್ಕಂತಹ ಈ ಎಲ್ಲ ಸೇವೆಗಳನ್ನು ಅತ್ಯಂತ ಕರುಣೆಯಿಂದ, ವಾತ್ಸಲ್ಯದಿಂದ ನೀನು ಸ್ವೀಕಾರ ಮಾಡಬೇಕು ಅಂತ ನಿನ್ನ ಸನ್ನಿಧಾನದಲ್ಲಿ ಎಲ್ಲರ ಪರವಾಗಿ ಮೊಕ್ತೇಸರರು, ಅಧ್ಯಕ್ಷರು, ಅದೇ ರೀತಿಯಾಗಿ ಪ್ರಧಾನ ಅರ್ಚಕರು ಎಲ್ಲರೂ ಪ್ರಾರ್ಥನೆ ಮಾಡಿದ್ದಾರೆ. ಎಲ್ಲ ಭಕ್ತಾದಿಗಳು ನಿನ್ನ ಮನಸ್ಸು ನಿನ್ನ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮಹಾದೇವ ಗೇರುಸೊಪ್ಪ ಮುಖ್ಯ ಪ್ರಾಣ, ಸೀಮಾ ಮುಖ್ಯ ಪ್ರಾಣ, ಒಳ್ಳೆಯದು ಮಾಡಿ ನಡೆಸುವಾರ. ನಮ ಪಾರ್ವತಿ ಪತಯೇ ಹರ ಹರ.
ಪ್ರಸಾದ ಹೊರತುಕೊಂಡು ಇಟ್ಕೊಳ್ಳಿ.
ಕಾರ್ಯಕ್ರಮಗಳನ್ನೆಲ್ಲ ನೋಡಿಕೊಂಡು ಮಹಾಮಂಗಳಾರತಿ ನೋಡಿ, ಹಾಗೆ ಅಲ್ಲೆಲ್ಲ ಸ್ವಲ್ಪ ಹೊತ್ತು ಓಡಾಡಿ ನಾವು ಪ್ರಸಾದ ಭೋಜನ ಮಾಡಿ ಮನೆಗೆ ಹೊರಟ್ವಿ. ಈಗ ಬ್ರಿಡ್ಜ್ ಕೂಡ ಆಗಿರೋದ್ರಿಂದ ಆ ಕಡೆ ಬೆಂಗಳೂರಿನಿಂದ ಬರೋರಿಗೂ ಕೂಡ ತುಂಬ ಅನುಕೂಲ ಆಗುತ್ತೆ, ವಾಹನಗಳನ್ನು ತಗೊಂಡು ಬರಬಹುದು. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರಗಳು.